ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ಈ 17ನೇ ತಾರೀಕು ಫ್ರೈಡೇ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾರಾದರೂ ಲೈಕ್ ಡೀಟೇಲ್ಸ್ ಬೇಕು ಅಂದರೆ ನನಗೆ ವಾಟ್ಸಪ್ ಮಾಡಿದ್ರು ಕೂಡ ನಾನು ನಿಮಗೆ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ಆ್ಯಂಡ್ ಮೋರ್ ಓವರ್ ನಾನು ಕ್ಲಿಯರಾಗಿ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಕೂಡ ಮಾಡಿದ್ದೀನಿ ವಾಟ್ಸಪ್ ಓನ್ಲಿ ಅಂತ. Because WhatsApp only ಅಂತ ಏನಕ್ಕೆ ಮೆನ್ಷನ್ ಮಾಡಿಸಿ, ನಾರ್ಮಲ್ ಕಾಲ್ಸ್ನ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ. Because like ನಮ್ಮದೇ ಆದ ಪ್ರೈವೇಟ್ ಲೈಫ್ ಕೂಡ ಇರುತ್ತೆ. ಎಷ್ಟಂತ ಕಾಲ್ಸ್ ನಾನೇನು ಕಾಲ್ ಸೆಂಟ್ರನ್ನ ಇಟ್ಕೊಂಡು ಕೂತೀನಿ. ಆ್ಯಂಡ್ ಮೋರ್ ಓವರ್ ಅದೇ ರೀಸನ್ಗೆ ನಾನು ವಾಟ್ಸಪ್ ಓನ್ಲಿ ಅಂತ. ವಾಟ್ಸಪ್ಪಲ್ಲಿ ಕೂಡ ನೀವು ಮೆಸೇಜ್ ಮಾಡಿದರೆ ಆಲ್ವೇಸ್ I reply it. ಅದರಲ್ಲಿ ಕೂಡ ಕಾಲ್ಸ್ಗಳನ್ನ ಟ್ರೈ ಮಾಡ್ತಾರೆ. ಲೈಕ್ ಕಾಲ್ಸ್ಗಳಿಗೆ ನಾನು ರೆಸ್ಪಾಂಡ್ ಮಾಡೋಷ್ಟು ಸಮಯ ನನಗೂ ಜಾಸ್ತಿ ಇರೋದಿಲ್ಲ. ಅದಕ್ಕೇ ಸ್ಟೂಡೆಂಟ್ಸ್ಗಳಿಗೆ ಪ್ರಿಫರೆನ್ಸ್ ಕೊಡೋದು. ಸ್ಟೂಡೆಂಟ್ಸ್ಗಳಿಗೆ ಲೈಕು ಅವ್ರ ಕ್ಲಾಸಲ್ಲಿ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡೋದಿರ್ಬೋದು, ಪ್ಲಸ್ ಅವ್ರುಗಳು ಎವ್ರಿ ಡೇ ಡೌಟ್ಸ್ ಇರೋದು ಅದನ್ನು ನಾನು ಕ್ಲಿಯರ್ ಮಾಡೋದಿರ್ಬೋದು, ಎರಡೂ ಮಾಡೋದು. Because C ಎಲ್ರಿಗೂ ಆದ ಅಷ್ಟೇ, ನಾವು ದುಡಿಯೋದೇನಕ್ಕೆ? ಫಿನಾನ್ಷಿಯಲ್ ಫ್ರೀಡಮು, ಮೈಂಡ್ಸೆಟ್ಟು, ನಮ್ಮದೇ ಆದಂಥ ಒಂದು ಸೈಕಾಲಜಿನ ಬೆಳೆಸ್ಕೊಳ್ಳಿಕ್ಕೆ, ಪ್ಲಸ್ ನಮ್ಮದೇ ಆದಂಥ ಒಂದು ಫ್ರೀಡಮ್ ಆಗಿರಲಿಕ್ಕೆ. ಇಲ್ಲಿ ಲೈಕ್ ನಾನು ಟ್ರೇಡರ್ ಆಗಿ ಬಂದಿದ್ದ ರೀಸನ್ ಏನು, ನಾನು ಸ್ವಲ್ಪ ಮೈಂಡ್ಸೆಟ್ಟು ಚೇಂಜ್ ಇತ್ತು ನನಗೆ, ಪ್ಲಸ್ ನನಗೆ ಆದಂಥ ಒಂದು ಟೈಮಿಂಗ್ಸು ಬಿಸ್ನೆಸ್ಸು ಎರಡಕ್ಕೂ ಬೇಕು ಅಂತ. ಸೊ ಅದನ್ನು ಬಿಟ್ಟು ಕಂಪ್ಲೀಟಾಗಿ ನಾನು ಬೇರೆ ಕಡೆನೇ ಇನ್ವಾಲ್ವ್ ಆಗ್ತೀನಿ ಅಂದರೆ there is no use ಅಲ್ವಾ. ನಾನು ಕೂಡ 9 to 6 job ಮಾಡ್ಬೋದಲ್ಲ. ಸೊ ಆ ಥರ ಮೈಂಡ್ಸೆಟ್ಟು ನಂದು ಬೆಳೆಸ್ಕೊಂಡಿದ್ದು. ಹಾಗಾಗಿನೇ ಕ್ಲಿಯರಾಗಿ ಮೆನ್ಷನ್ ಮಾಡಿದರೂ ಕೂಡ ಕೆಲವರು ಮಹಾನುಭಾವಗಳಿರ್ತಾರೆ. ಏನಂದರೆ ಅವರು ಲೈಕ್ ಟ್ರೇಡರ್ ಆಗೋ ಮೈಂಡ್ಸೆಟ್ ಅಲ್ಲ. ಫಸ್ಟ್ ಆಫ್ ಆಲ್ ಅವ್ರುಗಳಿಗೆ ಏನಂದರೆ ದಿನದ ಯೂಟ್ಯೂಬ್ ನೋಡ್ತಾ ನೋಡ್ತಾ ಇನ್ಫ್ಲೂಯೆನ್ಸ್ ಆಗಿ ಇದರಲ್ಲಿ ತುಂಬ ಈಸಿ ಅಂದ್ಕೊಂಡು ಬರೋ ಮೈಂಡ್ಸೆಟ್ಗಳು ತುಂಬ ಇರ್ತಾರೆ. ಹಾಗಾಗಿ ಅವ್ರುಗಳೇನಂದ್ರೆ ಅವ್ರು ಯಾವತ್ತೂ ಲೈಕ್ ಕ್ಲಾಸ್ ಅಟೆಂಡ್ ಮಾಡೋ ಮೈಂಡ್ಸೆಟ್ ಅವರಲ್ಲ. ಅವ್ರಿಗೇನು ಸುಮ್ಮನೆ ಯಾರು ಸುಮ್ಮನೆ ಕೂತಿದ್ರೆ ಟೈಮ್ ಪಾಸ್ ಆಗಬೇಕಲ್ಲ, ಅಕ್ಕ ಕೆರೆ ಕೂತಿರೋ ಕೆಲಸದಲ್ಲಿಯೂ ಅವ್ರಿಗಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. Those peoples are there. And ಅದರಲ್ಲೂ ನಾನು ಹೇಳ್ತೀನಿ 50% ಜೆನ್ಯೂನ್ ಕೂಡ ಇದ್ದಾರೆ. 50% ಜೆನ್ಯೂನ್ಸ್ ಕೂಡ ನನಗೆ ತುಂಬ ಅಪ್ರೋಚ್ ಕೂಡ ಮಾಡ್ತಾರೆ. ಅವ್ರುಗಳ ಡೌಟ್ಸ್ ಕೂಡ ನಾನು ಕ್ಲಿಯರ್ ಮಾಡ್ತೀನಿ. ಒಂದು ನನಗೆ ಡೌಟ್ಸ್ ಇರೋದನ್ನ ಅವ್ರುಗಳು ಕೂಡ ಕ್ಲಿಯರ್ ಮಾಡಿಕೊಡ್ತಾರೆ. ಈ ಒಂದು ತುಂಬ ಜನ ಕಲ್ತಿರೋರು ಕೂಡ ಇದ್ದಾರೆ, ತುಂಬ ಜನ ಕಲಿತಿರೋರು ಕೂಡ ಇದ್ದಾರೆ. ಆ್ಯಂಡ್ ತುಂಬ ಜನದ mindset I am happy because nowadays like profit or loss part of the things, ಅದು ಸಪ್ರೇಟ್. ಅದಲ್ಲದೆ ಇದನ್ನು ಒಂದು ಬಿಸ್ನೆಸ್ ಥರ ನಾವು ಅಪ್ರೋಚ್ ಮಾಡ್ಬೋದು ಅನ್ನೋದಿದೆಯಲ್ಲ, ಅದನ್ನು ತುಂಬ ಜನ ಬಳಸ್ಕೊಳ್ತೀರಾ. ತುಂಬಾ ಖುಷಿ ಆಗುತ್ತೆ ಅದನ್ನು ನನಗೂ. Because like ಎಲ್ಲರೂ ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗೋಕ್ಕಾಗೋದಿಲ್ಲ. I am happy for that because one sided of always ನಿಮಗೆ ಶಾಡೋ ಅದು like one side present one face ಇದ್ದರೆ ಇನ್ನೊಂದು ಫೇಸು ಶಾಡೋ ಫೇಸ್ ಇದ್ದೇ ಇರುತ್ತೆ. ಅದೇ ಥರ ಬಿಸ್ನೆಸ್ ಕೂಡ ಅಷ್ಟೇ. ನೀವು ಪಾಸಿಟಿವ್ ಆರ್ ನೆಗೆಟಿವ್, ನೀವು ಒಂದು ಸೋಷಿಯಲ್ ಮೀಡಿಯಾನ ರನ್ ಮಾಡ್ತೀರಂದರೆ ಆಲ್ವೇಸ್ ನೆಗೆಟಿವ್ ಥಾಟ್ಸ್ನ ಈ ಕಿವಿಲಿ ಹಾಕೊಂಡು ಈ ಕಿವಿಲಿ ಟೈ ಅಂತ ಬಿಟ್ಟು ಆರಾಮ್ಸೆ ನಿಮ್ಮ ಕೆಲಸ ನೀವು ನೋಡ್ತಾ ಇರಬೇಕು. That is where you can make it stability in this market and as well as ಯೂಟ್ಯೂಬಲ್ಲಿ ನಿಮ್ಮದೇ ಆದ ಚಾನಲ್ ರನ್ ಮಾಡ್ತೀನಿ ಅಂದರೆ ಓಕೆನಾ. So those things. And second thing like ಚಾರ್ಟಲ್ಲಿ ಕೂಡ ಕೆಲವೊಂದು ಕ್ವಶನ್ಸ್ಗಳು ಕಾಮನಾಗಿ ಬರುತ್ತೆ. ಅದನ್ನು ಇವತ್ತು ನಾನು ನಿಮಗೆ ಲೈಕ್ ಆದಷ್ಟು ಅದೊಂದು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಸರ್ ನಿಮ್ಮದು ಫಸ್ಟ್ ಕ್ಯಾಂಡಲ್ ಯಾಕೆ ಗ್ರೀನೇ ತೋರಿಸುತ್ತೆ, ನಮ್ಮದು ರೆಡ್ ತೋರಿಸ್ತಿರುತ್ತೆ, ನಿಮ್ಮದು ರೆಡ್ ತೋರಿಸ್ಬೇಕಾದ್ರೆ ನಮ್ಮದು ಗ್ರೀನ್ ತೋರಿಸ್ತಿರುತ್ತೆ. That common ಕ್ವಶನ್ಸ್ಗೆ ಬರುತ್ತೆ. ಇವತ್ತು ಯೂಟ್ಯೂಬಲ್ಲಿ ಅದನ್ನು ಕೂಡ ಕ್ಲಿಯರ್ ಮಾಡ್ತೀನಿ. ಓಕೆ, ಕಲಿಯೋ ಕಡೆ ಫೋಕಸ್ ಮಾಡಿ. ನಾನು ಆಲ್ವೇಸ್ ಹೇಳೋದು ಒಂದೇ, ಲೈಕ್ ಹಾರ್ಡ್ ವರ್ಕ್ never makes you down. ಅರ್ಥ ಮಾಡ್ಕೊಳ್ಳಿ, ಹಾರ್ಡ್ ವರ್ಕ್ ನಿಮ್ಮನ್ನು ಯಾವತ್ತೂ ಕೆಳಗಡೆ ಬೀಳಲಿಕ್ಕೆ ಬಿಡೋದಿಲ್ಲ. ಸೊ ನೀವು always make your own hard work, ಓಕೆನಾ? ನಿಮಗೆ ನೀವು ಸರ್ಕಲ್ ಹಾಕ್ಕೊಂಡ್ಬೇಡಿ, ಇದೇ ಇಷ್ಟರಲ್ಲೇ ನನ್ನ ಲೈಫು, ಇಷ್ಟರಲ್ಲೇ ನಾನು ಬದುಕಬೇಕು, ಇದೇ ನನ್ನಿದು, ನನಗಿಂತ ಮೇಲ್ಗಡೆ ಹೋಗ್ತಿರೋರನ್ನ ನಾನು ಕಾಲೆಳಿಬೇಕು ಅನ್ನೋ ಮೈಂಡ್ಸೆಟ್ ಬಿಡಿ, ಖುಷಿ ಪಡಿ. ಯಾವಾಗಲೂ ಅಷ್ಟೇ, ಇನ್ನೊಬ್ಬರು ಬೆಳೀತಿದ್ದಾರೆ, ಕಷ್ಟಪಟ್ಟಿರ್ತಾರೆ, ಅವರು ಅವ್ರ ಎಫರ್ಟ್ ಹಾಕಿರ್ತಾರೆ, ಓಕೆನಾ? ಸೊ ಸೇಮ್ ವೇ ನೀವು ಎಫರ್ಟ್ಸ್ ಹಾಕಿ ನಿಮ್ಮದೇ ಆದಂಥ ಒಂದು ಇದು ಬಂದೇ ಬರುತ್ತೆ, ನಿಮಗೂ ಟೈಮ್ ಬರುತ್ತೆ, ಅವಾಗ ನೀವು ಕೂಡ ಟೈಮ್ ಜೊತೆ ಮಾತಾಡ್ತೀರ. ಯಾಕೆಂದರೆ ತುಂಬ ವರ್ಷದ ಶ್ರಮಗಳು ತುಂಬ ಜನದ್ದು ಎಕ್ಸಾಂಪಲ್ಸಲ್ಲಿ ಒಂದೇ ಒಂದು, ನೀವು ಹೋಗಿ ಮೆಕ್ಡೊನಾಲ್ಡ್ದು ಸ್ಟೋರಿನ ಓದಿ, ಮೆಕ್ಡೊನಾಲ್ಡ್ ಕಂಪ್ನಿ ಕಟ್ಟಿದ ಸ್ಟೋರಿನ, ಅವರು 60ನೇ ವಯಸ್ಸಲ್ಲಿ ಕಟ್ಟಿದ ಕಂಪ್ನಿ ಅದು. So age doesn't matters at all. ನಿಮಗೆ ಏಜ್ ಯಾವತ್ತೂ ಮ್ಯಾಟ್ರ್ ಆಗಲೇಬಾರ್ದು, ಓಕೆನಾ? ಸ್ಟಾಕ್ ಮಾರ್ಕೆಟಿಗೆ ಕೂಡ ನಾನು ನೋಡಿದ್ದೀನಿ, ಕೆಲವೊಬ್ರು ಇದ್ದಾರೆ, they are in 60, they are making very good money, ಓಕೆನಾ? ಕೆಲವರು 25, they are making money very good. So between 25 ಇದ್ದಾರೆ, 60ನೂ ಇದ್ದಾರೆ. That is not like age matter ಆಗೋದಿಲ್ಲ ಇಲ್ಲಿ. ಇಲ್ಲಿ ಏನಂದರೆ ನಿಮ್ಮ ಫೋಕಸ್, ಲರ್ನಿಂಗ್ ಮತ್ತು it's a pure probability business. ನೆನ್ಪಿಟ್ಕೊಳ್ಳಿ, stock market is a probability business, it's a coin toss. ನನಗೆ ಹೆಡ್ ಆರು ಬೀಳ್ಬೋದು, ಟೈಲ್ ಆರು ಬೀಳ್ಬೋದು. I never predict like always head will be the my choice, tail will be the my choice ಅಂತ, ಓಕೆನಾ? So head is like call side trades, put is like a put side trades ಅಂತ ಇಟ್ಕೊಂಡ್ರೆ ನಾನು ಯಾವಾಗಲೂ ಒಂದೇ ಕಡೆ ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ. My risk reward is what? It's like a complete ನಮಗೆ ಒಂದು ಮೂಗುದಾರ ಥರ. ಇದರಿಂದ ನಾನು ಹೊರಗಡೆ ಮೇಲಕ್ಕೆ ಬಂದರೆ I have to get out, ಇದರಿಂದ ಕೆಳಗಡೆ ಬಂದರೆ I have to get out. So ಆ ಥರ ನಿಮ್ಮನ್ನು ನೀವು ಲರ್ನಿಂಗ್ ಕಲಿತಾ ಕಲಿತಾ ಬರೋ ಪ್ರೋಸೆಸ್ ಇದು. It is not like ಒಂದೇ ದಿನಕ್ಕೆ ಆಗುವಂಥದ್ದಲ್ಲ, ಎಲ್ಲದಕ್ಕೂ ತಾಳ್ಮೆ ಅನ್ನೋದೇ ಉತ್ತರ, ಓಕೆನಾ? ಓಕೆ, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ done for the day. Actually volume ಕೂಡ ಮಾರ್ಕೆಟಲ್ಲಿ ಕಡಿಮೆ ಇದೆ. ವಾಲ್ಯೂಮ್ ಬಗ್ಗೆ ನಾನೇನು ಮಾರ್ಕೆಟಲ್ಲಿ ನೋಡಿ ಯೋಚನೆ ಮಾಡಿ ಥಿಂಕ್ ಮಾಡೋದಿಲ್ಲ, ಕ್ಯಾಂಡಲ್ ಸ್ಟಿಕ್ಸ್ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ. ಲೈಕ್ ಮಾರ್ಕೆಟಲ್ಲಿ 2 ಡೇಸಿಂದ ಫೆಸ್ಟಿವಲ್ಸ್ ಇರೋದ್ರಿಂದ ಮೇ ಬಿ ಸ್ವಲ್ಪ ಡ್ರಾಪ್ಔಟ್ ಇರ್ಬೋದು ಅಂತ ಅಷ್ಟೇ. ಸೊ ಇವತ್ತಿಂದು ಲೈಕ್ 2 ಟ್ರೇಡ್ಸು, ಒಂದು ಪುಟ್ ಸೈಡ್ ಟ್ರೇಡು, ಒಂದು ಕಾಲ್ ಸೈಡ್ ಟ್ರೇಡು, ಓಕೆನಾ? ಸೊ ಅದಕ್ಕಿಂತ ಮುಂಚೆ ರಿಫ್ರೆಶ್ ಮಾಡೋದು ತುಂಬಾ ಇಂಪಾರ್ಟೆಂಟಪ್ಪ. ತುಂಬ ಜನ ಅದನ್ನು ಖುಷಿಯಾಗಿ ಇವಾಗ ಆ್ಯಕ್ಚುಲಿ ತುಂಬ ಮೆಸೇಜಸ್ ನೋಡಿದೆ, thank you sir, ನೀವು ಡೈಲಿ ರಿಫ್ರೆಶ್ ಮಾಡ್ತಿರೋದು, it is like a believeness ಅನ್ನೋದು. ಓಕೆ, ನೋ ಪ್ರಾಬ್ಲಮ್, ನಿಮಗೆ ಖುಷಿ ಆಗುತ್ತೆ ಅಂದರೆ ರಿಫ್ರೆಶ್ ಮಾಡೋದ್ರಿಂದ ನಾನು ಏನೂ ಕಳ್ಕೊಳ್ಳೋದಿಲ್ಲ ಇಲ್ಲಿ. ಸೊ ಅದೇನು ಚೇಂಜು ಕೂಡ ಆಗೋದಿಲ್ಲ, ಯಾಕೆಂದರೆ it's like ನಾನು ಟ್ರೇಡ್ ಮಾಡ್ತೀನಿ ಅಂದಮೇಲೆ ಅದನ್ನು ತೋರಿಸೋದ್ರಲ್ಲಿ ಏನಿದೆ. So first put side trade, actually put side ಟ್ರೇಡಲ್ಲೇ ನನಗೆ ದಿನ ಟಾರ್ಗೆಟ್ ತೋರಿಸ್ತಿತ್ತು, 14-15 ಸಾವಿರ ತೋರಿಸ್ತಿತ್ತು. ಇಮಿಡಿಯೇಟಾಗಿ ರಿಟರ್ನ್ ಆಯಿತು market. So I just exited with 7 or 8 points, 8 ಪಾಯಿಂಟ್ಸ್ಗೆ exit ಆದೆ. ಕಾಲ್ ಸೈಡ್ ಟ್ರೇಡು ಅಷ್ಟೇ ಸೇಮ್, ಅದು 14-15 ಸಾವಿರ ತೋರಿಸ್ತಿತ್ತು. I just exited around 12 points, that's okay. So ದಿನದ ಎರಡು ಸೇರಿ ನಾನು ದಿನ ಟಾರ್ಗೆಟ್ಗಿಂತ ಜಾಸ್ತಿ ತೋರಿಸ್ತಿದ್ದೆ, 10,000 ನನ್ನ mind set. I just made it to double, ಏನಾಗಬೇಕಲ್ವ? So ಅದಕ್ಕಿಂತ ಬೇಕಾ? That is where you should. ವಾರಕ್ಕೆ ನಾನು ನಿಮ್ಗೆ ಹೇಳ್ತೀನಲ್ಲ, ವಾರಕ್ಕೆ 40,000 ರಿಂದ 50,000 ನೀವು ದುಡಿಯೋದು ಕಲ್ತ್ಬಿಟ್ರಿ ಅನ್ನಿ ಸ್ಟಾಕ್ ಮಾರ್ಕೆಟಲ್ಲಿ, ಮೋರ್ ದೆನ್ ಎನಫ್ ಯಾರ್ ಲೈಫ್ನ ಲೀಡ್ ಮಾಡಲಿಕ್ಕೆ. ವಾರಕ್ಕೆ 40,000 ರಿಂದ 5,000 ಅಂದರೆ ತಿಂಗಳಿಗೆ 20 ಟ್ರೇಡಿಂಗ್ ಸೆಷನಲ್ಲಿ if you make it on 1.5 to 2 lakhs, 2 lakhs into 12 months 24 lakh, 24 ಲ್ಯಾಕ್ಸ್ಗಿಂತ ಇನ್ನು ಎಷ್ಟು ಬೇಕು ಬದುಕಲಿಕ್ಕೆ? So that is where you should think ಯಾರ್. ಆ ಮೈಂಡ್ ಸೆಟ್ಟಿಗೆ ಬನ್ನಿ ಫಸ್ಟು ನೀವು. ಅವಾಗಲೇ ಲೈಕ್ ಡೈಲಿ ಆ ಮೈಂಡ್ಸೆಟ್ ಬೆಳೆಸ್ಕೊಂಡ್ರೇ ಇದಾಗೋದು. ಸೊ ಈಗ ನನಗೆ ಇದಾದಮೇಲೆ ಕೂಡ I can make it. ನಾನು ಓಪನಾಗಿ ಹೇಳ್ತೀನಿ, ಕಾಲ್ ಸೈಡ್ ಟ್ರೇಡ್ ನಾನು ಹೋಲ್ಡ್ ಮಾಡಿದರೆ this figure should be 45,000. 45,000ಗಿಂತ ಜಾಸ್ತಿನೇ ಆಗಿರೋದು, ಇಲ್ಲ ಅಂತ ನಾನು ಹೇಳ್ತಿಲ್ಲ. I can say directly ಹೇಳ್ತಾ ಇದ್ದೀನಿ ನಾನು. ರೀಸನ್ ಬಿಹೈಂಡ್ ಮಾರ್ಕೆಟ್ ಅಲ್ಲಿ ನಾನು ಎಂಟ್ರಿ ಆದಮೇಲೆ ಕಂಟಿನ್ಯೂಸ್ ಮೂರು ಕ್ಯಾಂಡ್ಲು ಮೇಲೆ ಹೋಗಿದೆ. ನನಗೆ ಅದು ಬೇಕಿಲ್ಲ. ನನಗೆ ದಿನ ಟಾರ್ಗೆಟ್ಗಳು ರೀಚ್ ಆಯಿತಾ, I am happy, I just move out from the market. ಅದರಿಂದ ಹೆಚ್ಚಿಗೆ ಏನು ಬಂದರೂ ಅದು ನಂದಲ್ಲ ಮಾರ್ಕೆಟಲ್ಲಿ. ಆ ಮೈಂಡ್ಸೆಟ್ ನಾನು ಬೆಳೆಸ್ಕೊಂಡಿರೋದಕ್ಕೆ ಇವತ್ತು ನಾನು ಇಷ್ಟು ಕಂಫರ್ಟಬಲಾಗಿ ಕೂತಿರೋದು, ಓಕೆನಾ? ಸೊ ಎಲ್ಲದೂ ನಂದೇ ಅಂತ ಬೆಳೆಸ್ಕೊಂಡವ್ರು ಯಾವತ್ತೂ ಮಾರ್ಕೆಟಲ್ಲಿ ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? So that is where you should think. ಇವಾಗ ಓಕೆ, ಈಗ ನಾನು ಎಲ್ಲೆಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ, ಪ್ಲಸ್ ನಿಮಗೆ ಫಸ್ಟ್ ಕ್ಯಾಂಡಲ್ದು ನಂದು ಗ್ರೀನ್ ಯಾಕೆ ತೋರಿಸುತ್ತೆ, ನಿಮ್ಮದು ರೆಡ್ ಯಾಕೆ ತೋರಿಸುತ್ತೆ, ನಂದು ರೆಡ್ ತೋರಿಸ್ದಾಗ ನಿಮ್ದು ಗ್ರೀನ್ ಯಾಕೆ ತೋರಿಸುತ್ತೆ, ಅದಕ್ಕೊಂದು ಕ್ವಶನ್ಗೂ ಆನ್ಸರ್ ಕೂಡ ಎರಡೂ ನಾನು ಇವತ್ತು ಸಾರ್ಟ್ ಔಟ್ ಮಾಡಿ ನಿಮಗೆ ಕ್ಲಿಯರ್ ಮಾಡಿಕೊಡ್ಲಿಕ್ಕೆ ತೋರಿಸ್ತೀನಿ. Let see, like ಇವತ್ತಿಂದು candle best example ಅನ್ನಿಸ್ತು, ಅದಕ್ಕೇ ಇವತ್ತೇನೇ ತೋರಿಸ್ತಾ ಇರೋದು. ನನ್ನ ಕ್ಯಾಂಡಲು ನನಗೆ ನಿಮಗೆ ಗ್ರೀನ್ ಆಗಿ ತೋರಿಸ್ತಿದೆ, ನಿಮ್ಮ ಕ್ಯಾಂಡಲು ನಿಮ್ಮ ಚಾರ್ಟಲ್ಲಿ ರೆಡ್ ಆಗಿ ತೋರಿಸ್ತಿರುತ್ತೆ, ಹೌದಲ್ವಾ? ಸೊ ಇಷ್ಟೇ, ಇದರಲ್ಲಿ ಏನೂ ರಾಕೆಟ್ ಸೈನ್ಸ್ ಇಲ್ಲ. ನಿಮ್ಮ ಸೆಟ್ಟಿಂಗ್ಸಲ್ಲಿ ಹೋಗಿ, ಸೆಟ್ಟಿಂಗ್ಸಲ್ಲಿ colour bars based on previous close ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ, ಎಲ್ರಿಗೂ ಇಂಗ್ಲೀಷ್ ಅರ್ಥ ಆಗುತ್ತೆ. Colours bars based on previous close ಅಂದರೆ ಏನು? ನಮ್ಮ ಪ್ರೀವಿಯಸ್ ಲಾಸ್ಟ್ ಟ್ರೇಡೆಡ್ ಪ್ರೈಸ್ ಏನಿರುತ್ತಲ್ಲ ಅಲ್ಲಿಂದ ಮಾರ್ಕೆಟ್ ಮೇಲಕ್ಕೆ ಓಪನ್ ಆದರೆ ಅದು ಗ್ರೀನ್ ಕಲರಲ್ಲಿ ತೋರಿಸುತ್ತೆ. ಆ ಕ್ಯಾಂಡಲ್ ಮೇಲ್ಗಡೆನೇ ಕ್ಲೋಸ್ ಆದರೆ, ಅದೇನಾದರೂ ಮಾರ್ಕೆಟ್ ಅಲ್ಲಿಂದ ಕೆಳಗಡೆಗೆ ಓಪನ್ ಆದರೆ ಅದು ರೆಡ್ಡಲ್ಲಿ ತೋರಿಸುತ್ತೆ, ಅಷ್ಟೇ. ಇದನ್ನು ಟಿಕ್ ಆರ್ ಅನ್ಟಿಕ್ ಮೈಂಡ್ಸೆಟ್ ಅಷ್ಟೇ. ಓಕೆ, ಇವಾಗ ನಾನು ಇದನ್ನು ಜಸ್ಟ್ ನಿಮಗೆ ಅನ್ಟಿಕ್ ಮಾಡಿದರೆ ನಿಮಗೇನು ತೋರಿಸುತ್ತೆ? ಇವಾಗ ನನ್ನ ಕ್ಯಾಂಡಲ್ ಕೂಡ ರೆಡ್ಡೇ ತೋರಿಸ್ತಿದೆ ಅಲ್ವಾ, ಸೇಮ್. ಸೊ ಇದನ್ನು ನಾನು ಗ್ರೀನಿಗೆ ಇದನ್ನು colour based on previous close click ಮಾಡಿದರೆ ಗ್ರೀನ್ ತೋರಿಸುತ್ತೆ. ಸೊ ಕ್ಯಾಂಡಲ್ ಡಸಂಟ್ ಮ್ಯಾಟ್ರ್ ಆಗೋದೇ ಇಲ್ಲ ಇಲ್ಲಿ ಮಾರ್ಕೆಟಲ್ಲಿ. ಲೆವೆಲ್ಸ್ ಮ್ಯಾಟ್ರ್ ಆಗುತ್ತೆ ಹೊರತು ಕ್ಯಾಂಡಲ್ಸ್ ಯಾವತ್ತಿಗೂ ಮ್ಯಾಟ್ರ್ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಕ್ಯಾಂಡಲ್ ಸ್ಟಿಕ್ಸಿಂದ ಮಾರ್ಕೆಟ್ ರನ್ ಆಗೋಲ್ಲ. ಕ್ಯಾಂಡಲ್ ಸ್ಟಿಕ್ಸ್ ಇರೋದು ನಮಗೆ ಲೆವೆಲ್ಸ್ಗಳಲ್ಲಿ ಬ್ರೇಕ್ಔಟ್ ಆಗ್ತಿದೆಯಾ, ಶೇಕ್ಔಟ್ ಆಗ್ತಿದೆಯಾ, ಇಲ್ಲ ಮಾರ್ಕೆಟ್ ಅಲ್ಲಿಂದ ಕೆಳಗಡೆ ಬರ್ಬೋದಾ ಮೇಲ್ ಬರ್ಬೋದಾ, that is where ತುಂಬಾ ಇಂಪಾರ್ಟೆಂಟ್ ಅಷ್ಟೇ, ಓಕೆನಾ? So first trade put side trade, ಈ ಮೂರು ಕ್ಯಾಂಡಲ್, ಈ ನಾಲ್ಕು ಕ್ಯಾಂಡಲ್ ಆದಮೇಲೆ ಈ ರಿಟ್ರೇಸ್ಮೆಂಟಲ್ಲಿ ನಾನು ಟ್ರೇಡ್ ತೊಗೊಂಡೆ. ನನಗೆ ಆ್ಯಕ್ಚುಲಿ ಇಲ್ಲಿಗೆ ಬಂದಾಗಲೇ ಮಾರ್ಕೆಟಲ್ಲಿ ಒಂದು 15 ಪಾಯಿಂಟ್ ಪ್ರಾಫಿಟ್ ಅಂತೂ ತೋರಿಸ್ತಾ ಇತ್ತು. ನಾನು ತಗೊಂಡಾಗ 2-3 ಪಾಯಿಂಟ್ ಹಿಂದೆ ಮುಂದೆ ವೇರಿಯೇಷನ್ಸ್ ಆಗೇ ಆಗುತ್ತೆ, ಓಕೆನಾ? ಯಾರೂ ತಗೊಂಡ ಪ್ಲೇಸಿಂದಲೇ ಮೂಲಕ್ಕೆ ಹೋಗುತ್ತೆ, ತಗೊಂಡ ಪ್ಲೇಸಿಂದ ಕೆಳಗಡೆ ಬರುತ್ತೆ ಅನ್ನೋದು ಸುಳ್ಳದು. ಸೊ ಇಮಿಡಿಯೇಟಾಗಿ ಸ್ಮಾಲ್ ರಿಟರ್ನ್ ಕೂಡ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಡೌಟ್ಫುಲ್ ಏನಿತ್ತಂದರೆ it is not my perfect trade ಅಂತ ನಾನು ಹೇಳೋದಿಲ್ಲ. ನನಗೆ ಪರ್ಫೆಕ್ಟ್ ಟ್ರೇಡ್ ಇದ್ದಿದ್ದು ಇದನ್ನು ಬ್ರೇಕ್ ಡೌನ್ ಆದರೆ ಪರ್ಫೆಕ್ಟ್ ಟ್ರೇಡ್ ಆಗುತ್ತೆ ಅಂತ. ಸೊ ಅದಕ್ಕಿಂತ ಪ್ರೀವಿಯಸ್ ಆಗಿ ತೊಗೊಂಡಿದ್ದರಿಂದ ನನ್ನ ಮೈಂಡ್ಸೆಟ್ಟಲ್ಲಿ ಇದ್ದಿದ್ದು 10ರಿಂದ 12 ಪಾಯಿಂಟಿಗೆ ಎಕ್ಸಿಟ್ ಆಗಿಬಿಡೋಣ, ವೆಯ್ಟ್ ಮಾಡೋಣ, ಮಾರ್ಕೆಟ್ ಇಲ್ಲಿಗೆ ಬಂದು then ಏನಾರು ರಿಟ್ರೇಸ್ಮೆಂಟ್ ಕೊಟ್ಟು ಕೆಳಗಡೆ ಹೋದರೆ I can go with put side trade ಅಂತ. ಸೊ ಅದ್ರ ಪ್ರಕಾರನೇ ನಾನು 8 ಪಾಯಿಂಟಿಗೆ ಎಕ್ಸಿಟ್ ಆಗಿದ್ದೀನಿ. 1 or 2 points matter ಆಗೋದಿಲ್ಲ ಅಲ್ಲ. ಸೊ that is where. ಅದಾದಮೇಲೆ ಏನು ಮಾಡ್ತು, ಎಲ್ಲ ಪುಟ್ ಮೈಂಡ್ಸೆಟ್ ಇದ್ದವ್ರನ್ನೆಲ್ಲ ಮಾರ್ಕೆಟು ಎಕ್ಸಿಟ್ ಮಾಡ್ತು. ಸೊ ನಾನು ಅಂದ್ಕೊಂಡೆ ಮಾರ್ಕೆಟು ಎಕ್ಸಾಕ್ಟಾಗಿ ನಮ್ಮ ಲೆವೆಲ್ಸ್ಗಳನ್ನ ಇಷ್ಟು ನೀಟಾಗಿ ಮಾರ್ಕೆಟು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡಿದೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ನಾನು ಅಂದ್ಕೊಂಡೆ ಮಾರ್ಕೆಟು ಇಲ್ಲೇ ಹೋಲ್ಡ್ ಮಾಡಿದ್ರೆ, ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆದರೆ ಮೈಂಡ್ಸೆಟ್, ಯಾಕೆಂದರೆ ಇಲ್ಲಿಂದ ಪುಟ್ ಸೆಲ್ ಮಾಡಿರೋರು ಜಾಸ್ತಿ ಇದ್ದಾರೆ, ಫಸ್ಟ್ ಕ್ಯಾಂಡಲ್ ತುಂಬ ಜನಕ್ಕೆ ಸಿಕ್ಕಿರೋಲ್ಲ, ಇಲ್ಲಿಂದ ಜಾಸ್ತಿ ಪುಟ್ ಸೆಲ್ ಮಾಡಿರ್ತಾರೆ ಅಂತ. ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. ಅದರಿಂದ ಇದ್ರ ಮಧ್ಯದಲ್ಲಿ ಏನಿದೆಯಲ್ಲ, ನಾನು ತುಂಬ ಜನ ನಮ್ಮ ಸ್ಟೂಡೆಂಟ್ಸ್ಗಳಿಗೆ ಹೇಳ್ತೀನಿ, this is where option sellers zone. ಇದು ಆಪ್ಷನ್ ಸೆಲ್ಲರ್ಸ್ ಝೋನು. ಇಲ್ಲಿ ನಾನು ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ because I am option buyer. So ಅದಕ್ಕೆ ನಾನು ಇಲ್ಲಿ ಟ್ರೇಡ್ ಕೂಡ ಮಾಡಿಲ್ಲ, ವೆಯ್ಟ್ ಮಾಡ್ತಿದ್ದೆ ಕಾಲ್ ಸೈಡ್ ಟ್ರೇಡ್ಗೆ. ಯಾವಾಗ ಇದನ್ನು ಬ್ರೇಕ್ಔಟ್ ಆಯಿತು, ಬ್ರೇಕ್ಔಟ್ ಆದಾಗ ಮೈಂಡ್ ಸೆಟ್ಟು ಮಾರ್ಕೆಟ್ ಇಲ್ಲಿ ತನಕ ಬಂದರೆ I can go with call side trade ಅಂತ. ಓಕೆನಾ, ಅರ್ಥ ಮಾಡ್ಕೊಳ್ಳಿ. So one inside candle, second candle, so ಎರಡೂ ಸಸ್ಟೈನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಇಲ್ಲಿ ಟ್ರೇಡ್ ತೊಗೊಂಡೆ, ನನ್ನ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು 8 ಪಾಯಿಂಟ್ ಲಾಸ್ ಎತ್ಕೊಳ್ಳೋಣ, 8ರಿಂದ 10 ಪಾಯಿಂಟು ಬಂದಿರೋ ಪ್ರಾಫಿಟ್ ಹೋದರೂ ಪರವಾಗಿಲ್ಲ, then otherwise market will give one move ಅಂತ. ಈ ಮೂವಲ್ಲಿ ನನಗೆ ಆಲ್ಮೋಸ್ಟ್ ಮಾರ್ಕೆಟು ನನಗೆ ಎಕ್ಸಾಕ್ಟಾಗಿ 14-15 ಪಾಯಿಂಟು ಎರಡು ಕ್ಯಾಂಡಲ್ ಒಳಗಡೆ ಎಲ್ಲೋ ಒಂದು ಕಡೆ ಮಿಡಲ್ ನಾನು ಎಕ್ಸಿಟ್ ಆಗಿದ್ದೀನಿ because 15 point ನಾನು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು 10 ಪಾಯಿಂಟು, ಅದಕ್ಕಿಂತ ಇನ್ನೂ 3-4 ಪಾಯಿಂಟ್ ಎಕ್ಸ್ಟ್ರಾ ಬರ್ತಾ ಇದೆ ಅಂದಾಗ I am happy because market fast movement ಇಲ್ಲ ಅಂತ ಇಲ್ಲೇ ಎಕ್ಸಿಟ್ ಆದೆ. ಹೋಲ್ಡ್ ಮಾಡಿದ್ದೀರೆ ಈ 3 ಕ್ಯಾಂಡಲು 40 ಪಾಯಿಂಟ್ ಮೂವ್ ಆಗಿದೆ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಈ 3 ಕ್ಯಾಂಡಲ್ 40 ಪಾಯಿಂಟ್ ಮೂವ್ ಆಗಿದೆ. ನಾನು ಎಂಟ್ರಿ ಆಗಿದ್ದ ಪ್ಲೇಸಿಂದ ಆಲ್ಮೋಸ್ಟ್ 40 ಪಾಯಿಂಟ್ ಮೂವ್ ಆಗಿದೆ. ನನಗೆ 15 ಪಾಯಿಂಟ್ ಸಿಕ್ಕಿದೆ, ಸಾಕಲ್ಲ. ಸೊ ನಾನು 40 ಪಾಯಿಂಟ್ಸ್ ನನ್ನ ಎಕ್ಸ್ಪೆಕ್ಟೇಷನ್ ಅಂದೇನಿಲ್ಲ, ಇದ್ದಿದ್ರೆ ಓಕೆ, ನಾನು ಸ್ವಿಂಗ್ ಟ್ರೇಡರ್ ಆಗಿದ್ದರೆ ಇಷ್ಟೆಲ್ಲ ನಂದೇ ಅಂತ ಹೇಳ್ತಿದ್ದೆ. I am not a swing trader, I am a intraday trader. So ಅದಕ್ಕೋಸ್ಕರ ಅದಾದಮೇಲೆ ಮಾರ್ಕೆಟ್ ಏನು ಮಾಡಿದೆ, ಸೊ ಈ ಬಿಗ್ ಕ್ಯಾಂಡಲ್ ಆಯ್ತಲ್ಲ, ಇವಾಗ ತುಂಬ ಜನ ಆಪ್ಷನ್ ಪುಟ್ನ ಲೈಕ್ ಬೈ ಮಾಡಿದವರು ತುಂಬ ಜನ ಟ್ರ್ಯಾಪ್ ಆಗಿದ್ದಾರೆ. ಯಾಕೆಂದರೆ ನಿಮಗೆ ನಾಲೆಡ್ಜ್ ಏನಾಗ್ತಿದೆ ಗೊತ್ತಾ, ಸಿ ಈ ಲೈನ್ಸ್ಗಳಿಲ್ಲ ಅಂದರೆ ನಿಮಗೇನು ಅನಿಸುತ್ತೆ, ಈ ಲೈನ್ಸ್ ಇದ್ದಾಗ ನಮಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ ಮಾರ್ಕೆಟ್ ಅಂಟಿಲ್ ಅನ್ಲೆಸ್ ಈ ಲೈನಿಂದ ಕೆಳಗಡೆ ಬರೋವರೆಗೂ ಮಾರ್ಕೆಟಲ್ಲಿ ಮೈಂಡ್ ಸೆಟ್ ಚೇಂಜ್ ಆಗೋದಿಲ್ಲ. ಓಕೆನಾ? ಸೊ ಈ ಲೈನಿಂದ ಕೆಳಗಡೆ ಬರೋವರೆಗೂ ಅಷ್ಟು ಸ್ಟ್ರಾಂಗಾಗಿ ಸೆಲ್ಲಿಂಗ್ ಆಗೋದಿಲ್ಲ. This is the territory where option sellers will wait for their positions ಅಂತ, ಆಪ್ಷನ್ ಸೆಲ್ಲರ್ಸ್ಗಳು ಪೊಸಿಷನ್ ಮಾಡ್ತಾರೆ ಅಂತ, because ನಾಳೆ ಎಕ್ಸ್ಪೈರಿ ಇದೆ ನಿಫ್ಟಿಯಲ್ಲಿ, ಸೊ ತುಂಬಾ ಪೊಸಿಷನ್ಸ್ ಆಗುತ್ತೆ ಅಂತ. ಸೊ ಅದೇ ರೀಸನ್ಗೆ ಐದರ್ ಮಾರ್ಕೆಟ್ ಇದರಿಂದ ಕೆಳಗಡೆ ಬಂದರೆ ಇಲ್ಲಿ ತನಕ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಇದನ್ನು ಬ್ರೇಕ್ಔಟ್ ಆದರೆ ಇದನ್ನು ಕೂಡ ಮಾರ್ಕೆಟ್ ಬ್ರೇಕ್ಔಟ್ ಮಾಡುತ್ತೆ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ಬೋದು. That is where our mind set. So ನೀವು ಈಗ ಟ್ರ್ಯಾಪಲ್ಲಿ ಆಗಿರ್ತೀರಾ, ಈ ಬಿಗ್ ಕ್ಯಾಂಡಲ್ ನೋಡ್ಬಿಟ್ಟು ಇಲ್ಲಿ ಟ್ರೇಡ್ ತೊಗೊಳಕ್ಕೆ ಟ್ರೈ ಮಾಡಿರ್ತೀರಾ. ಇಲ್ಲಿ ಟ್ರೇಡ್ ತೊಗೊಂಡ್ರೆ ನಿಮಗೆ ಸ್ಟಾಪ್ ಲಾಸ್ ಹಿಟ್ ಆಗದಲ್ಲಿ ಇನ್ನೇನಾಗುತ್ತೆ, because market ಇವಾಗ ಸೈಡ್ ವೇಸ್ ಹೋಗ್ತಾ ಇದೆ, because sell on rise market ಇದು, ಒಂದೇ ದಿನಕ್ಕೆ ಬೈಯಿಂಗ್ ಹೋಗೋದಿಲ್ಲ ಮಾರ್ಕೆಟಲ್ಲಿ. So sell on rise market. ನನಗೆ ನಾಳೆಗಂತೂ ಮಾರ್ಕೆಟ್ ಏನಾದರೂ ಅಪ್ಪಿತಪ್ಪಿನೂ ಗ್ಯಾಪ್ ಡೌನ್ ಓಪನ್ ಆದರೆ ಈ ಲೆವೆಲ್ ಎರಡು ಲೆವೆಲ್ ಕೂಡ ಉಳ್ಕೊಳ್ಳಲ್ಲ, ಎರಡು ಲೆವೆಲ್ನೂ ಸ್ಮ್ಯಾಶ್ ಮಾಡಾಕ್ಬಿಡುತ್ತೆ ಮಾರ್ಕೆಟ್ ನಾಳೆ ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ರೆ. So that is where sell on ರೈಸಲ್ಲಿದೆ market. Never think like ಇಲ್ಲಿಂದಲೇ ಬುಲ್ ಬುಲ್ ರನ್ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದಲೇ ಬುಲ್ ರನ್ ಹೋಗುತ್ತೆ. ಯಾಕೆಂದರೆ ತುಂಬ ಜನ ಯೂಟ್ಯೂಬಲ್ಲಿ ಅದನ್ನೇ ಎಲ್ಲ ಹೇಳೋದು, ಈ ಮಾರ್ಕೆಟು ಬೇಸ್ ಮಾಡಾಗಿದೆ, ಇಲ್ಲಿಂದ ಜಾಕ್ಪಾಟ್ ರಾಕ್ಪೇಟ್ ಎಲ್ಲ ಬರುತ್ತೆ ನಿಮಗೆ ಅಂತ. ಅದು ಯಾವುದೂ ಆಗೋದಿಲ್ಲ. Price action is a king. Price ಆ್ಯಕ್ಷನ್ನ maintain ಮಾಡಿ. Price action is always save your money, ಅಷ್ಟೇ ನಾನು ಹೇಳೋದು. ನಾನು ಅಷ್ಟೇ ಫಿಬೊನಾಶಿ ವಿತ್ ಪ್ರೈಸ್ ಆ್ಯಕ್ಷನ್ನೇ ಟ್ರೇಡ್ ಮಾಡೋದು. ಫಿಬೊನಾಶಿ ವಿತ್ ಪ್ರೈಸ್ ಆ್ಯಕ್ಷನ್ ಬಿಟ್ಟು ಬೇರೆ ಯಾವುದನ್ನು ಟ್ರೇಡ್ ಮಾಡೋದಿಲ್ಲ. ಆಫ್ಟರ್ ಇದನ್ನು ಕಳೆದ ಲೈಕು ನಾನು 6 ಮಂತಿಂದ ಇದ್ರ ಬಗ್ಗೆ ವರ್ಕೌಟ್ ಮಾಡ್ತಿದ್ದೆ. 2 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಇದನ್ನೇ ಅಡಾಪ್ಟ್ ಮಾಡ್ಕೊಂಡಿರೋದ್ರಿಂದ ಈಸಿ ಆಗಿದೆ ನನಗೂ ಟ್ರೇಡಿಂಗು. ನಾನು ಕೂಡ ಲೈಕು ತುಂಬ ರಿಸ್ಕ್ ತೊಗೊಂಡೇನು ಟ್ರೇಡ್ ಮಾಡೋದಿಲ್ಲ. ಈ ವೀಕಲ್ಲಿ ಆಲ್ರೆಡಿ ನನಗೆ ಆಗಬೇಕಾಗಿದ್ದು ಮನಿ ಮಾಡ್ಕೊಂಡು ಆಗೋಗಿದೆ, ಆಯಿತಾ? ಸೊ ಲೈಕು ಆಲ್ಮೋಸ್ಟ್ 3 ಡೇಸಲ್ಲಿ how much I made it, almost I made it. ಈ 3 ಡೇಸಲ್ಲಿ ಎಕ್ಸಾಕ್ಟಾಗಿ ಆಲ್ಮೋಸ್ಟ್ 40-45 ತೌಸಂಡ್ ದುಡ್ಕೊಂಡಿದ್ದೀನಿ. ಒಂದು ವಾರಕ್ಕೆ 50,000, ಇನ್ನೇ 2 ದಿನಕ್ಕೆ ನಾನು 5,000 ದುಡಿಯೋಕ್ಕಾಗಲ್ವಾ? ಎನಾಫ್ ಅಲ್ವಾ? So that is where you should think. So ಆ ಥರ ಮೈಂಡ್ಸೆಟ್ ಗ್ರೋ ಮಾಡಿಕೊಂಡ್ರೆ always you will be the winner in that stock market. Otherwise you always loser in the stock market. Okay, like ಕಲಿಯೋ ಕಡೆ ಫೋಕಸ್ ಮಾಡಿ. ಈಗ ನೆಕ್ಸ್ಟ್ ಏನಾಗ್ಬೋದು ಅನ್ನೋದು ತುಂಬ ಜನದ ಕ್ವಶನ್ಸ್ ಇರುತ್ತೆ. See, market until unless this is the level it should break, either this is the level it should break. Fast movement ಬೇಕು ಅಂದರೆ ಈ ಎರಡು ಲೆವೆಲ್ ಒಳಗಡೆ ಇತ್ತು ಅಂದರೆ ಟ್ರೇಡೇ ಮಾಡಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಈ ಲೆವೆಲಿಂದ ಬಂದರೆ ಸೆಲ್ಲರ್ಸ್ಗಳು ಸ್ಟ್ರಾಂಗ್ ಆಗ್ತಾರೆ. ಇಲ್ಲಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಸೆಲ್ಲರ್ಸ್ ಅಂತೂ ತುಂಬ ಫಾಸ್ಟಾಗಿ ಸ್ಟ್ರಾಂಗ್ ಆಗ್ತಾರೆ. ಈ ಮೂರು ಲೆವೆಲ್ನ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಟ್ರೇಡ್ ಮಾಡಿ, ಡೆಫಿನೆಟಾಗಿ ನಿಮಗೂ ಪ್ರಾಬಬಿಲಿಟಿ ವಿನ್ನಿಂಗ್ ರೇಷಿಯೋ ಎರಡೂ ಇನ್ಕ್ರೀಸ್ ಆಗುತ್ತೆ. ಓಕೆ, ಯಾರು ಕಲಿಬೇಕು ಅನ್ನೋರು ನಂದು ಈ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ನೀವು ವಿನ್ನರ್ ಆಗ್ಲಿಕ್ಕೆ ಸ್ಟಾರ್ಟ್ ಸಾಧ್ಯನೇ ಇಲ್ಲ. ಇನ್ನೊಬ್ಬರು ಕಾಲ್ ಟಿಪ್ಸಿಂದಲೂ ನೀವು ವಿನ್ನರ್ ಆಗ್ತೀರಿ ಅಂದರೆ ತುಂಬ ಕಷ್ಟ. ಕಾಲ್ ಟಿಪ್ಸ್ ಕೊಡ್ಬೋದು, ನಾನು ಇಲ್ಲ ಅಂತಲ್ಲ, ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಲೂ ಏನೂ ಇಲ್ಲ. Because ಕಾಲ್ ಟಿಪ್ಸಿಂದ ಲೈಕ್ ನಾನು ಅಷ್ಟು ಲೈಕ್ ನಾನು ತೊಗೊಳ್ಳೋ ಟ್ರೇಡ್ಸ್ನೇ ಟ್ರೇಡರ್ಸಿಗೆ ಕೊಡ್ಬೋದು ಅನ್ನೋದಕ್ಕೂ ಕೆಲವೊಂದು ರೂಲ್ಸ್ಗಳನ್ನ ಇದ್ದೇ ಇರುತ್ತೆ, ಓಕೆನಾ? ಸೆಬಿಯಲ್ಲಿ ಕೆಲವೊಂದು ರೂಲ್ಸ್ ಇದ್ದಾವೆ. ಸೊ ಅದನ್ನು ಬ್ರೀಚ್ ಮಾಡ್ಲಿಕ್ಕೆ ನನಗಿಷ್ಟ ಇಲ್ಲ. ಅದೇ ರೀಸನ್ಗೆ ಅಷ್ಟೇ ನಾನು ಕಾಲ್ ಟಿಪ್ಸ್ ಕೊಡ್ತಾಯಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.